ಅಲ್ಲಿ ಕಂಬಳ ಕೋಣಗಳ ಓಟವಿತ್ತು, ಕರಾವಳಿಯ ಸಂಪ್ರದಾಯ ತಿಳಿಸುವ ವೇಷಭೂಷಣವಿತ್ತು. ಮಕ್ಕಳು ಮಣ್ಣಿನಲ್ಲಿ ಬೆರೆತು ಆಟವಾಡಿದರೆ ತುಳುನಾಡ ಕ್ರೀಡಾ ಲೋಕ ಸೃಷ್ಟಿಯಾದಂತಿತ್ತು. ಕಂಬಳ ಕೋಣಗಳ ಓಟ, ಕರಾವಳಿ ಖಾದ್ಯ, ಹೀಗೆ ತುಳುನಾಡ ವೈಭವ ಧರೆಗೆ ಇಳಿದಂತಿತ್ತು. ಇಂತಹ ಸಂಭ್ರಮ ಸಡಗರ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಶಾಲೆಯಲ್ಲಿ ಶಿಕ್ಷಕರ ಪಾಠ ಕೇಳುತ್ತಿದ್ದ ಟ್ರಿನಿಟಿ ಸೆಂಟ್ರಲ್ ಸ್ಕೂಲ್ನ ಮಕ್ಕಳು ಇವತ್ತು ಅಕ್ಷರಶಃ ಕೆಸರು ಗದ್ದೆಯಲ್ಲಿ ಎದ್ದು ಬಿದ್ದು ಹೊರಲಾಡುತ್ತಿದ್ರು. ಶಿಕ್ಷಕರ ಮಾತು ಕೇಳಿ ಸುಮ್ಮನಿದ್ದ ಮಕ್ಕಳು ಇವತ್ತು ಯಾರ ಮಾತು ಕೇಳುವ ಸ್ಥಿತಿಯಲ್ಲಿರಲಿಲ್ಲ. ಯಾವುದೇ ನಿರ್ಬಂಧಗಳು ಇರದ ಹಿನ್ನೆಲೆಯಲ್ಲಿ ಕೆಸರು ಗದ್ದೆಯಲ್ಲಿ ಮಕ್ಕಳು ಎಂಜಾಯ್ ಮಾಡಿದ್ದು ಕಂಡುಬಂತು. ಎಸ್, ಕರಾವಳಿಯ ಸಂಸ್ಕೃತಿ ಸಂಪ್ರದಾಯ ತೀರಾ ವಿಭಿನ್ನ. ಇಲ್ಲಿ ಮಳೆ ಬಂದರೂ ಸಾಕು, ಕೃಷಿ ಚಟುವಟಿಕೆಯ ಜೊತೆಗೆ ಅನೇಕ ಕ್ರೀಡೆಗಳು ಆರಂಭಗೊಳ್ಳುತ್ತದೆ. ಅಂತಹ ಕ್ರೀಡೆಯಲ್ಲಿ ಕೆಸರು ಗದ್ದೆಯ ಆಟವನ್ನು ಅತಿ ಸಂಭ್ರಮದಿಂದ ಆಚರಿಸಿಕೊಳ್ತಾರೆ. ಯುವ ಪೀಳಿಗೆಗೆ ಕರಾವಳಿ ಮಣ್ಣಿನ ವೈಶಿಷ್ಟ್ಯ ತಿಳಿಯಬೇಕು ಮತ್ತು ಇಂತಹ ಆಟಗಳು ಮರೆಯಾಗಬಾರದು ಎಂಬ ನಿಟ್ಟಿನಲ್ಲಿ ಕ್ರೀಡೆಗಳನ್ನು ಆಯೋಜನೆ ಮಾಡಲಾಗ್ತದೆ. ವಿವಿಧ ಸಂಘ ಸಂಸ್ಥೆಗಳು ಕೆಸರಿನಲ್ಲಿ ಒಂದು ದಿನ ಅಂತ ಅನೇಕ ಕ್ರೀಡೆಗಳನ್ನು ಆಯೋಜಿಸುವುದನ್ನು ನಾವು ನೋಡಿದ್ದೇವೆ. ಆದರೆ ಪೆರಂಪಳ್ಳಿಯ ಟ್ರಿನಿಟಿ ಸೆಂಟ್ರಲ್ ಸ್ಕೂಲ್ ತಮ್ಮ ಶಾಲಾ ಮಕ್ಕಳಿಗಾಗಿ ಕೆಸರಿನಲ್ಲಿ ಒಂದು ದಿನ ಕ್ರೀಡೆಯನ್ನು ಆಯೋಜಿಸುವ ಮೂಲಕ ಗಮನ ಸೆಳೆದಿದೆ. ಈ ಮೂಲಕ ಕರಾವಳಿಯ ಮಣ್ಣಿನ ಸೊಗಡನ್ನು ಮಕ್ಕಳಿಗೆ ಪರಿಚಯಿಸುವ ಕೆಲಸವನ್ನು ಶಾಲಾ ಆಡಳಿತ ಮಂಡಳಿ ಮಾಡಿದ್ದು ಮಾದರಿ ಕಾರ್ಯವಾಗಿದೆ.
I render sincere thanks to Mister Arvind Gola, owner Umi, Umesh Shetty, Praveen, Greta Colaso. I request the field owner to come over to the stage and receive our token of love.
ಬಂಗಾರದ ನಿಧಿ ಇದೆ ವಿದ್ಯಾರ್ಥಿ ಮಿತ್ರರೇ. ಅಲ್ಲಿ ಬಂಗಾರ ಪೂರ್ವಜರು ನಿತ್ಯವೂ ಕೆಸರು ಗದ್ದೆಯಲ್ಲಿದ್ದರಂತೆ. ಎಸ್, ನಿಧಿ ಶೋಧನೆ.
ಕೃಷಿ, ಗದ್ದೆ, ಕೆಸರು ಮಣ್ಣಿನಲ್ಲಿ ಬೆರೆಯುವ ಮಜಾವನ್ನು ಯುವ ಜನತೆ ಮಕ್ಕಳಿಗೆ ಪರಿಚಯಿಸುವುದಕ್ಕಾಗಿಯೇ ಕೆಸರಿನಲ್ಲಿ ಒಂದು ದಿನ ಕಾರ್ಯಕ್ರಮ ಆಯೋಜನೆ ಮಾಡಲಾಗ್ತದೆ.
ಪಾರಂಪರಿಕವಾಗಿ ಬೆಳೆದು ಬಂದ ಹಳ್ಳಿ ಜನಪದ ಕ್ರೀಡೆಗಳು ಇಂದಿನ ಕಂಪ್ಯೂಟರ್ ಯುಗದಲ್ಲಿ ಮೂಲೆ ಗುಂಪಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಕೆಸರುಗದ್ದೆ ಜನಪದ ಕ್ರೀಡೆಯನ್ನ ಉಳಿಸುವ ನಿಟ್ಟಿನಲ್ಲಿ ಟ್ರಿನಿಟಿ ಸೆಂಟ್ರಲ್ ಸ್ಕೂಲ್ ಬಳಿಯ ಕೆಸರು ಗದ್ದೆಯಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕರಾವಳಿಯ ಸಾಂಪ್ರದಾಯಿಕ ವೇಷಭೂಷಣ ತೊಟ್ಟ ಮಕ್ಕಳು, ಶಿಕ್ಷಕಿಯರು ಕಾರ್ಯಕ್ರಮ ನಡೆಯುವ ವೇದಿಕೆವರೆಗೆ ಮೆರವಣಿಗೆಯಲ್ಲಿ ಸಾಗಿ ಬಂದರು. ಕಾರ್ಯಕ್ರಮವನ್ನು ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ಉದ್ಘಾಟಿಸಿ ಮಾತನಾಡಿದರು. ಹಿಂದಿನ ಕಾಲದ ಆಚರಣೆಗಳು ಕಾಲಕ್ರಮೇಣ ಮರೆಯಾಗುತ್ತಿರುವಂತಹ ಈ ಸಂದರ್ಭದಲ್ಲಿ ಇದನ್ನ ಮತ್ತೆ ನೆನಪಿಸುವ ಕಾರ್ಯ ನಿಜಕ್ಕೂ ಶ್ಲಾಘನೀಯ ಎಂದರು.
ಬೇಸಾಯ ಮಾಡುವಂಥ ಕುಟುಂಬದಿಂದ ಬಂದ ವಿದ್ಯಾರ್ಥಿಗಳು ಬೆಳಗಿನ ಜಾವ ಎದ್ದುಕೊಂಡು ಬೇಸಾಯ ಮಾಡಿ ಮತ್ತೆ ಕಾಲೇಜ್ ಸ್ಕೂಲಿಗೆ ಬರ್ತಿದ್ರು. ಮೀನುಗಾರಿಕೆಯಲ್ಲಿ ಇರುವ ಕುಟುಂಬಗಳು ಮೀನುಗಾರಿಕೆ ಮಾಡಿ ಬರ್ತಿದ್ರು. ಆದರೆ ಇವತ್ತಿನ ಪರಿಸ್ಥಿತಿ ಆಗಿಲ್ಲ. ಯಾಕೆಂದರೆ ಒಂದು ಮನೆಯಲ್ಲಿ ಒಂದು ಮಗು, ಎರಡು ಮಗು, ಆ ಮಗುಗಳನ್ನು ಒಳ್ಳೆ ರೀತಿಯಲ್ಲಿ ಪೋಷಣೆ ಮಾಡಲಿಕ್ಕೆ ಹೋಗಿ ನಮ್ಮ ಸಂಸ್ಕೃತಿ ಇರ್ಬೋದು, ನಮ್ಮ ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಳೋದು ಬಹಳ ಕಷ್ಟ ಸಾಧ್ಯ ಇದೆ. ಅದರಲ್ಲೂ ವಿಶೇಷವಾಗಿ ಇವತ್ತು ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಏಕೆಂದರೆ ಟ್ರಿನಿಟಿ ಶಾಲೆ ಈ ಒಂದು ನಮ್ಮ ತುಳುವಲ್ಲಿ ಹೇಳ್ತಾರೆ ಕೆಸರಡೊಂಜಿ ದಿನ ಅಂತ. ಏಕೆಂದರೆ ನಮ್ಮ ಈ ಬೇಸಾಯದ ಆಚಾರ ವಿಚಾರಗಳಿರ್ಬೋದು, ಬೇಸಾಯದ ಮೂಲಗಳನ್ನು ತಿಳಿಸುವಂಥ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮಗಳನ್ನು ಮಾಡಿ ಇಡೀ ಒಂದು ಸಾವಿರ ಮಕ್ಕಳು ಕೂಡ ಆ ಗದ್ದೆಗಿಳಿದು ಆ ಗದ್ದೆಯ ಸಂಪನ್ನು ಬೀರುವಂಥ ಒಂದು ಅವಕಾಶ ಮಾಡಿಕೊಟ್ಟ ಟ್ರಿನಿಟಿ ಸ್ಕೂಲ್ನ ಸಂಬಂಧಪಟ್ಟ ಎಲ್ರಿಗೆ ನನ್ನ ವಿಶೇಷವಾದ ಅಭಿನಂದನೆ ನಾನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತಿದ್ದೇನೆ. ಬಹುಶಃ ಉಡುಪಿ ಈಗಾಗಲೇ ಶೈಕ್ಷಣಿಕವಾಗಿ ಬಹಳ ದೊಡ್ಡ ಸಾಧನೆಗಳನ್ನು ಮಾಡಿದೆ. ನಮ್ಗೆ ಗೊತ್ತಿರ್ಬೋದು, ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಪ್ರಥಮ, ದ್ವಿತೀಯ ಮಂಗಳೂರು ಮತ್ತು ಉಡುಪಿ ಹಂಚ್ಕೊಂಡು ಬರ್ತದೆ. ಬಹುಶಃ ಟ್ರಿನಿಟಿ ಶಾಲೆಯು ಕೂಡ ಈ ಭಾಗದ ಒಂದು ಒಳ್ಳೆಯ ಶಿಕ್ಷಣ ಸಂಸ್ಥೆಯಾಗಿದ್ದುಕೊಂಡು ಒಳ್ಳೆಯ ಗುಣಮಟ್ಟದ ಶಿಸ್ತುಬದ್ಧ ಶಿಕ್ಷಣವನ್ನು ನೀಡುವ ಮೂಲಕ ಈ ಭಾಗದ ಜನರ ಮನಸ್ಸನ್ನು ಕೂಡ ಗೆದ್ದಿದೆ. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ.
ತುಳುನಾಡ ಮಾಣಿಕ್ಯ, ಹಾಸ್ಯ ಚಕ್ರವರ್ತಿ ನಟ ಅರವಿಂದ ಬೋಳಾರ್ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಶಾಲೆಯ ಮೂಲಕನೂ ಇಂತಹ ಕಾರ್ಯಕ್ರಮ ಮಾಡುವುದು ನಿಜಕ್ಕೂ ಶ್ಲಾಘನೀಯ ಕಾರ್ಯ. ಇಂತಹ ಸಂಪ್ರದಾಯಗಳನ್ನು ಮಕ್ಕಳಿಗೆ ಪ್ರಾಥಮಿಕ ಹಂತದಲ್ಲೇ ತಿಳಿಸಬೇಕು. ಈಗಾಗಲೇ ಮಕ್ಕಳು ನೂಡಲ್ಸ್, ಬರ್ಗರ್ ಎಂದು ಹೇಳುತ್ತಿದ್ದಾರೆ. ಮುಂದೊಂದು ದಿನ ಅಕ್ಕಿ ಎಲ್ಲಿಂದ ಬರ್ತದೆ ಎನ್ನುವ ಕಾಲ ಬರಬಹುದು. ಆದ್ದರಿಂದ ಇಲ್ಲಿನ ಸಂಸ್ಕೃತಿ ಸಂಪ್ರದಾಯವನ್ನ ಮಕ್ಕಳಿಗೆ ಮನದಟ್ಟು ಮಾಡುವ ಕೆಲಸ ಆಗಬೇಕಾಗಿದೆ ಎಂದರು.
ಕೆಸರಡು ಪ್ರತಿದಿನ ಇತ್ತೇರಿ, ಇತ್ತ ಕೆಸರಡು ಒಂಜೇ ದಿನ ಉಳ್ಳೇರಿ. ಏತು ವ್ಯತ್ಯಾಸ ತುಲೆಗೆ. ಇತ್ತ ನರಮಾನ್ಯನ ಕೆಸರು ಇನಿ ಮುಟ್ಟುಂಡ ಮಲ್ಲೆಜ್ಜಿ ಎಲ್ಲ ಇಂದುವೇ ಜೋಕುಲ ಮೇಟು ಮಿನಿ she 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 ಪನ್ಪುನ ಏತು ಜೋಕುಲುಲ್ಲ. ಅವೇ ಕೆಸರಡ್ದೇ ನಮ್ಮ ಬೈದಿನಕಲು ಕೆಸರಡ್ದು ಬೈದಿನ ಕಮಲ ಅಂದ್ ಬಂಡ ಆ ತಾಮರೆಗೆ ಏತು ಪೊರ್ಲದ ಪುದರುಂಡು. ಅಂಚಾದ ಕೆಸರಡಾಪುಣಿ ಮಾತಲ ಪ್ರತಿ ಒಂಜಿ ವಸ್ತುಲ ಧನ ಧಾನ್ಯ ಆಪುಣಿಂದ ಅಂಡ ಅವು ಕೆಸರಡ್ದು. ಅಂಚಾದ ನಮ್ಮ ಕೆಸರಡು ಇನಿತ ದಿನ ಪೂಜೆ ಮಲ್ತೊಂದುಲ್ಲ ಭೂಮಿ ಅಪ್ಪೆಗ್ ಸಂದು ನಂಚಿನ ಪೂಜೆ. ಅಂಚಾದ ಎಂಕ್ ಇನಿತ ಖುಷಿ ತಾದ ಅಂದ್ ಕೇಂಡ ಯಾನ್ ಫಸ್ಟ್ ಟೈಮ್ ಇತ್ತ ಮುರಣಿ ಪೆರಂಪಳ್ಳಿ ಚರ್ಚ್ ದಾಖಲೆ ಏನ ಲೆಪ್ಪಡೆ ಯಾನ್ ನಿಂತೆ ಮೂಲು ಎಂಚಿನ ಆನ್ಯುವಲ್ ಡೇ ಎಂಚಿನ ಕಾರ್ಯಕ್ರಮ ಉಂಡೋಡು ಐತೆ ಪಿರ ಏಳು ತಾರೀಕದ ಕುಡೊಂಜಿ ಬರೊಂದುಂಡು ಇಂಚಿನ ತೂನಗ ಕೆಸರುಡು ಓ ಶಾಲೆಡ್ಲ ಈ ಕೆಸರುಡು ಒಂಜಿ ದಿನ ಮಲ್ಪೇರ ಒಂದು ಗುಡ್ ಒಂದು ಖುಷಿ ಆಂಡ್. ದಾಯೆಗಂಡ ಪ್ರಾಥಮಿಕ ಹಂತೋಡೆ ನೀನು ಜೋಕುಲೆ ತೆರಿಪಾವಡು ಇಜಿಂದಾಂಡ ಇಂಚಿನ ಜೋಕುಲು ಇತ್ತೇನೆ ಶುರು ಮಲ್ತದ ನೂಡಲ್ಸ್ ಮ್ಯಾಗಿ ಇಂದೆ ನನ್ನ ಒಂತ ದಿನ ಕರಿಬಕ್ಕ ಗ್ಯಾರಂಟಿ ಕೇನುವ ರೈಸ್ ಓಲ್ ಮೀಸೀಸ್ ಪಂಡ ರೈಸ್ ಓಲ್ ಚಿಕುನುಸ್ ಪನ್ಪುನ ಖಂಡಿತ. ಯಾಕಂದ್ಕೆಂಡ ಆ ರೈಸ್ನ ಮಲ್ಪೊಡುಂದಾಂಡ ಈತ್ ಬಂಗೊಂಡು ಜೋಕುಲು ಅಂದ್ ನಮ್ಮ ತೆರಿಪಾದ ಕೊರಡು. ಇಜಿಂದಾಂಡ ನಮ್ಮದ ನನದ ಜೋಕುಲು ನಮ್ಮ ಇಂಗ್ಲಿಷ್ ಮಾತ್ರ ಕಲ್ಪಾವ, ಇಂಗ್ಲಿಷ್ ಮಾತ್ರ ಅಗತ್ಯ ಬೋಡಾಯಿನಿ. ನಮ್ಮ ಮುಲ್ತ ಸಂಸ್ಕೃತಿ ಸಂಪ್ರದಾಯಲನ ಜೋಕ್ಲೆಗ್ ಮನದಟ್ಟು ಮಲ್ಪೊಡು. ಅವುಂದಾಂಡ ಮಾತ್ರ ನಮ್ಮ ಜೋಕ್ಲೆ ಕೊರ್ಪುನಂಚಿನ ಒಂಜಿ ವಿದ್ಯೆ. ಶಾಲೆಡ್ ವಿದ್ಯೆ ಕೊರ್ಪೇರೆ, ವಿದ್ಯೆ ಕೊರ್ಪುನ ಮಲ್ಲತ್ತದ. ಯಾಕಂದ್ರೆ ಐಕ್ ಫೀಸ್ ದೇತೊಂದು.
ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಪೆರಂಪಳ್ಳಿ ಚರ್ಚ್ನ ಧರ್ಮಗುರು ಫಾದರ್ ವಿಶಾಲ್ ಲೋಬೋ ಹಾಗೂ ಅಧ್ಯಕ್ಷತೆ ವಹಿಸಿದ್ದ Reverend Father John Alvin Dias ಕಾರ್ಯಕ್ರಮದ ಕುರಿತು ಮಾತನಾಡಿದರು. ವೇದಿಕೆಯಲ್ಲಿ ಟ್ರಿನಿಟಿ ಸೆಂಟ್ರಲ್ ಸ್ಕೂಲ್ನ ಪ್ರಾಂಶುಪಾಲ ರೆವರೆಂಡ್ ಫಾದರ್ ಡೊಮಿನಿಕ್ ಸುನಿಲ್ ಲೋಬೋ, ಉಪ ಪ್ರಾಂಶುಪಾಲ ಹಾಗೂ ಆಡಳಿತಾಧಿಕಾರಿ Reverend Father Ravi Rajesh Serrao, Father Cyril Roshan, Father Joy Alvin, Magdalena Louis ಹಾಗೂ ಶಿಕ್ಷಕ ರಕ್ಷಕ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಅತಿಥಿಗಳಾದ ಯಶ್ಪಾಲ್ ಸುವರ್ಣ ಹಾಗೂ ನಟ ಅರವಿಂದ್ ಬೋಳಾರ್ ಅವರನ್ನ ಶಾಲೆಯ ವತಿಯಿಂದ ಸನ್ಮಾನಿಸಲಾಯಿತು. ಬಳಿಕ ಕೆಸರುಗದ್ದೆಯಲ್ಲಿ ಅನೇಕ ಮನೋರಂಜನಾ ಆಟಗಳು ನಡೆದವು.
ನಮ್ಮ ಪ್ರಕೃತಿಯ ಮಹತ್ವ ಎಷ್ಟು, ಪ್ರಕೃತಿಗೆ ನಾವು ಎಷ್ಟು ಬೆಲೆ ಕೊಡ್ತೇವೆ, ಪ್ರಕೃತಿ ನಮಗೆ ಏನೆಲ್ಲ ಉಪಕಾರ ಮಾಡುತ್ತಿದೆ, ಇದನ್ನೆಲ್ಲ ತಿಳಿಯಪಡಿಸುವ ಒಂದು ದಿನ ಇದಾಗಿದೆ. ನಾವು ಆಧುನಿಕ ಪ್ರಪಂಚದಲ್ಲಿ ಇದ್ದೇವೆ. ಆಧುನಿಕತೆಯು ನಮ್ಮನ್ನು ಈ ಪ್ರಕೃತಿ ಮಾತೆಯಿಂದ ಸ್ವಲ್ಪ ಹೊರಗೆ ಇಟ್ಟಿದೆ ಎಂದು ಹೇಳಲೂಬಹುದು. ಏಕೆಂದರೆ ಇಂದಿನ ಮಕ್ಕಳಿಗೆ ಪ್ರಕೃತಿಯ ಬಗ್ಗೆ ವಿಶೇಷವಾದ ಅರಿವು ಕೊಡುವ ಜವಾಬ್ದಾರಿ ಪ್ರತಿಯೊಂದು ವಿದ್ಯಾಸಂಸ್ಥೆಯ ಮೇಲಿದೆ. ಹೀಗಿರುವಾಗ ಈ ಟ್ರಿನಿಟಿ ವಿದ್ಯಾಸಂಸ್ಥೆಯು ಮಕ್ಕಳು ಸಣ್ಣವರಿರುವಾಗಲೇ ಪ್ರಕೃತಿಯ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟು ಮಕ್ಕಳು ತಮ್ಮನ್ನೇ ತಾವು ಪ್ರಕೃತಿಯಲ್ಲಿ ಅವರನ್ನು ಅಳವಡಿಸಿಕೊಂಡು.